ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ದೆನ್ ಪಿ ಓಸ್ ಯಾರು ಅಂತ ಅಲಾಂಗ್ ವಿತ್ ಮೈಕ್ರೋ ಅಬ್ಸರ್ವರ್ಸ್ ಸೊ ಇಷ್ಟು ಜನರಿಗೂ ನಾಳೆ ವಿಲ್ ಬಿ ಹ್ಯಾವಿಂಗ್ ಮಸ್ಟ್ರಿಂಗ್ ವೆರಿಂಗ್ ವಿಲ್ ಬಿ ಡಿಸ್ಟ್ರಿಬ್ಯೂಟಿಂಗ್ ದ ಮೆಟೀರಿಯಲ್ಸ್ ರಿಕ್ವೈರ್ಡ್ ಫಾರ್ ಕೋಲಿಂಗ್ ಅಲಾಂಗ್ ವಿತ್ ವಿ ಎಮ್ ಮಷಿನ್ಸ್ ಸೊ ನಮ್ಮದು ಒಟ್ಟಾರೆ ಟ್ವೆಂಟಿ ಸೆವೆನ್ ವೆಹಿಕಲ್ಸ್ ಅದೇ ಆ್ಯಂಡ್ ಟೆನ್ ಮಿನಿ ಬಸ್ಸಸ್ ಟ್ವೆಂಟಿ ಸೆವೆನ್ ಬಸ್ಸಸ್ ಆ್ಯಂಡ್ ಟೆನ್ ಮಿನಿ ಬಸ್ಸಸ್ ಇಷ್ಟು ಬಸ್ಸಸ್ಗಳು ನಮ್ಮ ಪೋಲಿಂಗ್ ಪಾರ್ಟೀಸ್ನ ರೆಸ್ಪೆಕ್ಟಿವ್ ಪೋಲಿಂಗ್ ಬೂತ್ಸ್ಗೆ ಕರ್ಕೊಂಡು ಹೋಗ್ತೇವೆ ಆ್ಯಂಡ್ ನೆಕ್ಸ್ಟ್ ಡೇ ಅಂದರೆ ಟ್ವೆಂಟಿ ಸಿಕ್ಸ್ತ್ ಮಾರ್ನಿಂಗ್ ಸಮೇ ಫೈವ್ ಥರ್ಟಿ ಟು ಫೈವ್ ಫಾರ್ಟಿ ಫೈ ಅಷ್ಟೊತ್ತಿಗೆ ನಾವು ಮಾರ್ಕ್ ಪೋಲನ್ನ ಸ್ಟಾರ್ಟ್ ಮಾಡ್ತೀವಿ ಈ ಮಾಕ್ ಪೋಲಲ್ಲಿ ಫಿಫ್ಟಿ ವೋಟ್ಸ್ ವಿಲ್ ಬಿ ಕಾಸ್ಟೆಡ್ ಆ್ಯಂಡ್ ಎಲ್ಲ ಕಾಸ್ಟ್ ಆದಮೇಲೆ ಈ ಫಿಫ್ಟಿ ವೋಟರ್ ಸ್ಲಿಪ್ಸ್ ಏನು ಬರುತ್ತೆ ಅದನ್ನು ವಿವಿನ್ ವಿಲ್ ಸ್ಟೋರ್ ಇಟ್ ಸ್ಟೋರಿಟಿ ಸ್ಟ್ಯಾಚುವೇಟ್ರಿ ಎನ್ವಲಪ್ సో ఈ మాక్ పోల్ ఆల్మోస్ట్ వన్ అవర్ ఆగితే ఫైవ్ థర్టీ టు సిక్స్ థర్టీ ఎలా ముగ్స్కుంటు సెవెన్ ఓ క్లాక్ వి విల్ బి స్టార్టింగ్ అ అండ్ నమ్దు స్ట్రాంగ్ రూమ్ బు గవర్నమెంట్ పాలిటెక్నిక్ కాలేజల్ అల్ నూ కౌంటింగ్ నడితే ప్లస్ ద స్ట్రాంగ్ రూమ్ డిపోజిటింగ్ ఆల్ ద వి మెషీన్స్ తమూ గొప్ప సిన్స్ ద క్యాండిడేట్స్ ఆర్ ట్వెంటీ ఎయిట్ నంబర్స్ అన్ ಸಾರಿ ಸಿನ್ಸ್ ದ ಏಯ್ಟೀನ್ ಕ್ಯಾಂಡಿಡೇಟ್ಸ್ ಏಯ್ಟೀನ್ ಕ್ಯಾಂಡಿಡೇಟ್ಸ್ ಪ್ಲಸ್ ಒನ್ ನೋಟಾ ನೈನ್ಟೀನ್ ಸೊ ನಾವು ಎರಡು ಬ್ಯಾಲೆಟ್ ಯೂನಿಟ್ನ ಯೂಸ್ ಮಾಡ್ತಾ ಇದ್ವಿ ಎರಡು ಬ್ಯಾಲೆಟ್ ಯೂನಿಟು ಒಂದು ಕಂಟ್ರೋಲ್ ಯೂನಿಟು ಒಂದು ವಿ ವಿ ಪ್ಯಾಟ್ ಆ್ಯಂಡ್ ನಮ್ಮಲ್ಲಿ ಇವಾಗ ಟೂ ಥರ್ಟಿ ಫೈವ್ ಪೋಲಿಂಗ್ ಬೂತ್ಸ್ ಇದೆ ಈ ಟೂ ಥರ್ಟಿ ಫೈವ್ ಪೋಲಿಂಗ್ ಬೂತ್ಸಲ್ಲಿ ವಿ ವಿಲ್ ಬಿ ಪ್ರೊವೈಡಿಂಗ್ ವಾಟರ್ ಮತ್ತು ಈ ಸಲ ಒಂದು ಹೆಲ್ತ್ ಟೀಮನ್ನು ಸಹ ಇಡ್ತಾ ಇದ್ದೀವಿ ಹೆಲ್ತ್ ಟೀಮ್ ಅವರು ಮೆಡಿಕಲ್ ಕಿಟ್ನ ಇಟ್ಕೊಂಡಿರ್ತಾರೆ ಅದರಲ್ಲಿ ಡಿಹೈಡ್ರೇಷನ್ಗೆ ಹೀಟ್ ಸ್ಟ್ರೋಕ್ ಸನ್ ಸ್ಟ್ರೋಕ್ ಅದ್ರ ರಿಲೇಟೆಡ್ ಮೆಡಿಸಿನ್ಸು ಸಹ ಇರುತ್ತೆ ಯಾರಾದರೂ ಏನಾದರೂ ಇಫೆಕ್ಟ್ ಆಲ್ ಹೆಲ್ತ್ ಅಪ್ಸೆಟ್ ಆದರೆ ಅಲ್ಲಿನ ಇಮಿಡಿಯೇಟ್ಲಿ ಅವ್ರಿಗೆ ಟ್ರೀಟ್ ಮಾಡೋ ಥರನೂ ಬೇಸಿಕ್ ಫಸ್ಟ್ ಏಡ್ ಏನು ಕೊಡಬೇಕು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ ಆ್ಯಂಡ್ ನಾವು ಏನು ಒಟ್ಟಾರೆ ಫಿಫ್ಟೀನ್ ಪೋಲಿಂಗ್ ಬೂತ್ಸನ್ನ ಥಿಮ್ಯಾಟಿಕ್ ಪೋಲಿಂಗ್ ಎಂದು ನಾವು ಡೆಕ್ರೇಟ್ ಮಾಡ್ತಾ ಇದ್ದೀವಿ ಫೈವ್ ಸಖಿ ಬೂತ್ಸ್ ಒಂದು ಪಿ ಡಬ್ಲ್ಯೂ ಡಿ ಬೂತ್ ಒಂದು ಯೂತ್ ಬೂತ್ ಆ್ಯಂಡ್ ದೆನ್ ಯೂತ್ ಒಂದು ಸೊ ಈ ರೀತಿಯಾಗಿ ರಿಮೇನಿಂಗ್ ಆರ್ ದಿ ಥೀಮ್ ಬೇಸ್ಡ್ ಲೈಕ್ ಸೇವ್ ವಾಟರ್ ನಮ್ಮ ಏನು ನಮ್ಮ ಡ್ಯಾನ್ಸ್ ಫಾರ್ಮ್ಸ್ ಡಿಫ್ರೆಂಟ್ ಡ್ಯಾನ್ಸ್ ಫಾರ್ಮ್ಸ್ ಆಗಿರಲಿ ಟ್ರೈಬಲ್ ಥೀಮ್ ಈ ಥರ ಡಿಫ್ರೆಂಟ್ ಥೀಮ್ ಬೇಸ್ಡ್ ಮಾಡ್ತಾ ಇದ್ವಿ ಒಂದು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಕ್ಯಾತ್ಸಂಗಂದ್ರ ಅದನ್ನು ನಾವು ಮಾಡೆಲ್ ಪೋಲಿಂಗ್ ಬುಕ್ ಥರ ಮಾಡ್ತಾಯಿದ್ದೀವಿ ಕ್ಯಾಪ್ಸಂದ್ರದಲ್ಲಿ ವಿತ್ ಆಲ್ ದ ರೆಡ್ ಕಾರ್ಪೆಟ್ ಆ್ಯಂಡ್ ದಿಸ್ ಟೈಮ್ ವಿ ಆರ್ ಡೆಕೊರೇಟಿಂಗ್ ಆರ್ ಪೋಲಿಂಗ್ ಬುಕ್ಸ್ ಎಲ್ಲ ಪೋಲಿಂಗ್ ಬುಕ್ಸನ್ನು ನಾವು ಡೆಕೋರೇಷನ್ ಮಾಡ್ತಾ ಇದೀವಿ ಅದರಲ್ಲಿ ಬೇಸಿಕ್ಕಾಗಿ ತೋರಣ ಕಟ್ಬಿಟ್ಟು ದೆನ್ ಬಲೂನ್ಸ್ ಹಾಕಿ ರಂಗೋಲಿ ಹಾಕಿ ಈ ರೀತಿಯಾಗಿ ಒಂದು ನಿಜವಾದ ಹಬ್ಬವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ ಪ್ರಜಾಪ್ರಭುತ್ವದ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಇದ್ದೀವಿ ಆ್ಯಂಡ್ ಇದು ಬಿಟ್ಟು ನಮ್ಮ ಸ್ಟಾಫ್ ವಿಲ್ ಬಿ ಇದೆ ಅಲ್ಲಿ ಅಲ್ಲಿ ನಮ್ಮ ಸ್ಟಾಫ್ ಇರ್ತಾರೆ ಆ್ಯಂಡ್ ದಿಸ್ ಟೈಮ್ ಪೋಸ್ಟಲ್ ಬ್ಯಾಲೆಟ್ ಮೊನ್ನೆ ಪೋಸ್ಟಲ್ ಬ್ಯಾಲೆಟ್ ನಡೀತು ಸಂಡೇ ಸೊ ವಿ ಹ್ಯಾವ್ ಗಾಟ್ ತ್ರೀ ಫಾರ್ಟಿ ಫೋರ್ ವೋಟರ್ಸ್ ತ್ರೀ ಫಾರ್ಟಿ ಫೋರ್ ಅಪ್ಲಿಕೇಶನ್ಸ್ ಬಂದಿತ್ತು ಅದರಲ್ಲಿ ಅರೌಂಡ್ ಟು ಟ್ವೆಂಟಿ ಮೆಂಬರ್ಸ್ ಆಫ್ ಕಾಸ್ಟೆಡ್ ದರ್ ವೋಟ್ಸ್ ಥ್ರೂ ಬ್ಯಾಲೆಟ್ಸ್ ಅಂದರೆ ಇದು ರಿಮೇನಿಂಗ್ ಥರ್ಟೀನ್ ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಸ್ ನಮ್ಮ ಫೇಸ್ ಟೂ ಅಲ್ಲಿ ಏನು ನಡೀತಾ ಇದೆ ನಮ್ಮ ತುಮಕೂರು ಬಿಟ್ಟು ಬೇರೆ ಜಿಲ್ಲೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ವೋಟಿಂಗ್ ಇದು ಫೇಸ್ ಇದ್ದವ್ರಿಗೆ ಅವರು ಅಲ್ಲಿನೇ ಹೋಗ್ಬಿಟ್ಟು ವೋಟ್ ಮಾಡ್ಬೋದು ಯಾಕಂದರೆ ಮೇ ಸೆವೆನ್ ಇದೆ ಸೊ ಅದಕ್ಕೆ ಹೋದೆ ಇನ್ನೊಂದು ಇ ಡಿ ಸಿ ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್ ಅಂತ ನಾವು ನಮ್ಮ ಸ್ಟಾಫ್ ವರ್ಸ್ ಆನ್ ಎಲೆಕ್ಷನ್ ಡ್ಯೂಟಿ ಅದನ್ನು ಕೊಡ್ತೀವಿ ಇ ಡಿ ಸಿ ಬಂದುಬಿಟ್ಟು ವಿನ್ ದ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯನ್ಸಿ ಅಂದರೆ ನಮ್ದು ಏನು ಏಟ್ ತಾಲೂಕಾಸ್ ಇದೆ ಆ್ಯಂಡ್ ಏಟ್ ಕಾನ್ಸ್ಟಿಟ್ಯುವೆನ್ಸಿ ಇದೆ ಅಸೆಂಬ್ಲಿ ಕಾನ್ಸ್ಟಿಟ್ಯನ್ಸಿ ನೀವು ಯಾರ್ಯಾರು ಕೆಲಸ ಮಾಡ್ತಿದ್ದಾರೋ ಅವ್ರಿಗೆ ಇ ಡಿ ಸಿ ಅಂತ ಕೊಡ್ತೀವಿ ಸೊ ಅರೌಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ಇ ಡಿ ಸಿ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ ಈ ಇ ಡಿ ಸಿ ಸರ್ಟಿಫಿಕೇಟ್ ತಗೊಂಡು ಅವರು ಎಲ್ಲೇ ಇದ್ರೂ ಅವ್ರು ಹೋಗಿ ಮತದಾನ ಮಾಡ್ಬೋದು ಯಾವುದೇ ಪೋಲಿಂಗ್ ಬೂತಲ್ಲಿ ಹೋಗ್ಬಿಟ್ಟು ಮತದಾನ ಮಾಡ್ಬೋದು ಹಾಂ ಇಡೀ ಜಿಲ್ಲೆ ಇನ್ ಏಟ್ ಅಸೆಂಬ್ಲಿ ಕಾನ್ಸ್ಟಿಟ್ಯನ್ಸಿ ಒಂದೇ ಸೇಮ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಇರಬೇಕು ಮತ್ತು ಕುಣಿಗಲ್ ಇಲ್ಲಿ ಮಾಡೋಕ್ಕಾಗಲ್ಲ ಆ್ಯಂಡ್ ಶೀರಾ ಪಾಗಡ್ ಅವರು ಮಾಡೋಕ್ಕಾಗಲಿ ಅವರು ಏನು ಪೋಸ್ಟಲ್ ಬ್ಯಾಲೆಟ್ ಹಾಕ್ತಾರೆ ಸೊ ಇ ಡಿ ಸಿ ಅವರು ಅಲ್ಲಿ ಮತದ ಮತಕೇಂದ್ರಕ್ಕೆ ಹೋಗಿ ಇ ವಿ ಎಮ್ ಮಷಿನ್ಸ್ ಮುಖಾಂತರ ಓಟ್ ಮಾಡ್ತಾರೆ